ನಮಸ್ತೆ, welcome back to my channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಸಾಬುದಾನವನ್ನು ಉಪಯೋಗಿಸ್ಕೊಂಡು ಒಂದು ರಸ್ಮಲೈ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಕರಿಯೋದೆಲ್ಲ ಏನು ಬೇಡ, ಹಾಗೆ ಎಣ್ಣೆಲಿ ಕರಿಯೋ ಥರ ಎಲ್ಲ ಏನಿರಲ್ಲ, ಹಾಗೆ ಮಾಡ್ಕೊಳ್ತಕ್ಕಂಥ ಒಂದು ರೆಸಿಪಿ. ಬನ್ನಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ನಾನಿಲ್ಲಿ 1 ಲೀಟ್ರಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಆದಷ್ಟು ಗಟ್ಟಿಯಾಗಿರ್ತಕ್ಕಂಥ ಹಾಲನ್ನ ತೊಗೊಳ್ಳಿ, ನೀರನ್ನ ಸೇರಿಸ್ಲಿಕ್ಕೆ ಹೋಗಬೇಡಿ. ಹಾಲು ಕುದ್ದು ಅದು ಅರ್ಧ ಲೀಟ್ರಿಗೆ ಬರಬೇಕು, ಅಲ್ಲಿವರೆಗೂ ನಾವು ಹಾಲನ್ನ ಕಾಯಿಸ್ಕೊಳ್ಬೇಕಾಗತ್ತೆ. ಹಾಲು ಕುದಿ ಬಂದಮೇಲೆ ಅದಕ್ಕೆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಸಕ್ಕರೆ ಪ್ರಮಾಣನ ನಿಮ್ಮ ಸಿಹಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮೈಲ್ಡಾಗಿ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣನ ಉಪಯೋಗಿಸ್ಕೊಂಡಿದ್ದೀನಿ. ಹಾಲು ಕಾಯಕ್ಕೆ ಇಟ್ಬಿಟ್ಟು ನೋಡಿ, ಸಾಬುದಾನ ಇದನ್ನು ನಾನು ಹಿಂದಿನ ದಿನನೇ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಒಂದು 2 ಅವರ್ಸ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸಿನಾದರೂ ಮಾಡ್ಕೋಬೋದು, ಅಥವಾ ಹಾಗೆ ಕೈಯಲ್ಲಿ ನೀಟಾಗಿ ಸ್ಮ್ಯಾಶ್ ಥರ ಅಂದರೆ ಕಲಿಸ್ಕೊಳ್ಬೋದು. ಕೈಯಲ್ಲಿ ಹಿಚ್ಕಿ ಕಲಿಸೋದ್ರಿಂದನೂ ನಿಮಗೆ ಅದು ನೀಟಾಗಿ ಸಾಫ್ಟ್ ಆಗುತ್ತೆ. ಒಂದು ಬೌಲಷ್ಟು ಹಾಲಿನ ಪುಡಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಬೌಲು ಅಂದರೆ ಒಂದು 3 ಸ್ಪೂನ್ ಆದರೆ ಸಾಕಾಗುತ್ತೆ ಹಾಲಿನ ಪೌಡ್ರು. ಆ ಹಾಲಿನ ಪೌಡ್ರನ್ನ ಸೇರಿಸ್ಕೊಂಡು ಒಂದು 2 ಏಲಕ್ಕಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಏಲಕ್ಕಿನ, ಒಳಗಡೆ ಕಾಳುಗಳನ್ನ ಮಾತ್ರ ಹಾಕ್ಕೊಳ್ಳಿ. ಸಿಪ್ಪೆ ಬಾಯಿಗೆ ಹಾಗೆ ಸಿಗುತ್ತೆ. ನಾವು ಇದನ್ನು ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ, ತುಂಬ ಏನು ಗ್ರೈಂಡ್ ಮಾಡಿದ್ರೆ ಸಿಪ್ಪೆ ಎಲ್ಲ ಪುಡಿಯಾಗುತ್ತೆ. ಬಟ್ ನಾವು just on off on off ಮೂಡಲ್ಲೇ ಮಾಡ್ಕೊಳ್ಳೋದ್ರಿಂದ ಸಿಪ್ಪೆ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಜಸ್ಟ್ ಕಾಳುಗಳನ್ನ ಹಾಕ್ಕೊಳ್ಳಿ, ಅದು ಬಾಯಿಗೆ ಸಿಕ್ಕಿದ್ರೆ ಏನು ಅನಿಸಲ್ಲ, ಚೆನ್ನಾಗಿ ಅನಿಸುತ್ತೆ ಫ್ಲೇವರು. ನೋಡ್ತಿದ್ದೀರಲ್ಲ, ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಆನ್ ಆಫ್ ಮೂಡಲ್ಲೇ ಮಾಡ್ಕೊಳ್ಳಿ. ನೋಡಿ, ದಪ್ಪ ದಪ್ಪನಾಗೇ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಈಗ ಇದನ್ನು ಕೈಗೆ ತುಪ್ಪ ಅಥವಾ ಎಣ್ಣೆ ಬೇಡ, ತುಪ್ಪ ಅಥವಾ ಬೆಣ್ಣೆ ಈ ಥರ ಏನಾದರೂ ಹಾಕ್ಕೊಂಡೇ ಉಂಡೆ ಕಟ್ಕೊಳ್ಳಿ. ಇಲ್ಲಾಂದರೆ ಹಾಗೇನೂ ಕೂಡ ನೀವು ಉಂಡೆಗಳನ್ನ ಮಾಡ್ಕೊಳ್ಬೋದು. ಕೈಗೆ ಅಂಟುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಆ ನಂತರ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು. ಈ ಜಾಮೂನೆಲ್ಲ ಮಾಡ್ತೀವಲ್ಲ ಆ ಸೈಜಿಗೆ ಅಥವಾ ರಸಗುಲ್ಲ, ರಸ್ಮಲೈ ಆ ಸೈಜಿಗೆ ಮಾಡಿಕೊಂಡ್ರೂ ಆಗುತ್ತೆ. ಇದೇ ಸೈಜ್ ಅಂತೇನಿಲ್ಲ, ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಬೋದು. ಉಂಡೆಗಳನ್ನ ಮಾಡಿ ಇಟ್ಕೊಂಡ್ಮೇಲೆ ನೋಡಿ, ಹಾಲು ಕೂಡ ಕುದ್ದು ಒಂದು ಅರ್ಧ ಲೀಟ್ರಿಗೆ ಬಂದಿದೆ ಎಲ್ಲ ಚೆನ್ನಾಗಿ. ಇದಕ್ಕೆ ಒಂದು ಪೇಸ್ಟ್ನ ಮಾಡಿ ಹಾಕ್ಕೊಳ್ಳೋಣ. ಬಾದಾಮಿ ಮತ್ತು ಗೋಡಂಬಿ. ಬಾದಾಮಿ ಒಂದು 10 ಇದೆ, ಹಾಗೆಯೇ ಗೋಡಂಬಿನೂ ಕೂಡ ಒಂದು 10 ಇದೆ. ಇದನ್ನು ನಾನು ಬಾದಾಮಿನ ನೆನೆಸಿ ಸಿಪ್ಪೆ ತೆಗೆದು ಇಟ್ಕೊಂಡಿರ್ತಕ್ಕಂಥದ್ದು. ಇದಕ್ಕೆ ಒಂದೆರಡು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ಹಾಕ್ಕೊಳ್ಳೋದ್ರಿಂದ, ಇದಕ್ಕೂ ಕೂಡ ಒಂದೆರಡು ಏಲಕ್ಕಿ ಹಾಕೋದ್ರಿಂದ ಏನಾಗುತ್ತೆ, ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಇದನ್ನು ನೋಡಿ ಇಷ್ಟಿದೆ, ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಅಥವಾ ಹಾಲನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಂಡ್ರಾಗುತ್ತೆ. ನೋಡಿ, ತುಂಬ ನುಣ್ಣಗೆ ಮಾಡ್ಕೊಳ್ಬೇಕಿದು, ಬಾಯಿಗೆ ಸಿಗೋದು ಬೇಡ. ಹಾಗಾಗಿ ನಮಗೆ ಅದರ ರಸ್ಮಲೈ ತಿನ್ನುವಾಗ, ರಸಗುಲ್ಲ ಅಥವಾ ರಸ್ಮಲೈ ತಿನ್ನುವಾಗ ಏನಂದರೆ ಗೋಡಂಬಿ ಬಾದಾಮಿ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಅದು ಟೇಸ್ಟ್ ಫ್ಲೇವರ್ಗೋಸ್ಕರ ಹಾಕ್ಕೊಳ್ತಿದ್ದೀನಿ ನಾನು. ನೋಡಿ, ಇದನ್ನು ಕಾಯ್ತಾ ಇರೋ ಹಾಲೊಳಗಡೆ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ಇದು ಒಂದು ಕುದಿ ಬಂದ ನಂತರ ನಾವು ಈಗಾಗಲೇ ಮಾಡಿಟ್ಕೊಂಡಿರ್ತಕ್ಕಂಥ ಉಂಡೆಗಳನ್ನ ಸೇರಿಸ್ಕೊಳ್ಬೇಕು. ಇದು ಹಾಲ್ಗೆ ಹಾಕಿದ್ಮೇಲೆ ಒಡೆಯೋದಾಗಲಿ ಆ ಥರ ಎಲ್ಲ ಏನೂ ಆಗಲ್ಲ, ಉಂಡೆಗಳು ತುಂಬ ಸಾಫ್ಟ್ ಆಗುತ್ತೆ. ಹಾಲು ಜೊತೆಯಲ್ಲಿ ಆ ಒಂದು ಸಾಬುದಾನ ಉಂಡೆಗಳು ಏನಿದೆ ಹಾಲೆಲ್ಲ ಅಬ್ಸರ್ವ್ ಆದಮೇಲೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಆಮೇಲೆ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂತ ಅನ್ನುವಾಗ ಈಸಿಯಾಗಿ ಮಾಡ್ಕೊಳ್ತಕ್ಕಂಥ ಒಂದು ಸಿಹಿ ಅಂತಲೇ ಹೇಳ್ಬೋದು. ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಬುದಾನ ಇದೆ ಅಂತ ಅಂದರೆ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅದು ಚೆನ್ನಾಗಿ ಕುದಿಬೇಕು. ಆವಾಗ ಏನಾಗುತ್ತೆ, ಆ ಬಾಲ್ಸ್ಗಳೆಲ್ಲ ಸಿಹಿ ಪ್ರಮಾಣನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಹಾಲಿನಲ್ಲಿರ್ತಕ್ಕಂಥ ಸಿಹಿನ. ಹಾಗಾಗಿ ನಾನಿಲ್ಲಿ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಿದ್ದೀನಿ, ನೋಡ್ತಿರ್ಬೋದು ನೀವು. ತಣ್ಣಗಾದಮೇಲೆ ಇದನ್ನು ಫ್ರೀಸರ್ಗೆ ಅಥವಾ ಫ್ರಿಜ್ಗೆ ಇಟ್ಬಿಟ್ಟು ತಿಂದ್ರೂ ರುಚಿ ಚೆನ್ನಾಗಿರುತ್ತೆ. ಹಾಗೆ ತಿಂದ್ರೂ ಕೂಡ ಬಿಸಿನಲ್ಲಿ ಅದೇ ಬೇರೆ ಥರ ರುಚಿ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ತಿದ್ದೀರಲ್ಲ, ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ಚಾನಲ್ನ ನೋಡಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you.